ಮುನಿವರ, ನಿಮ್ಮ ಪಾದಾರವಿಂದಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ ಸ್ವಾಮಿ. ಅವರ ಲೋಕವನ್ನು ಸೇರಿದ ಸುದ್ದಿಯನ್ನು ತಿಳಿದು ಶುದ್ಧವಾದ ಕವನ ತಂದು ನಿಮ್ಮ ಪಾದವನ್ನು ತೊಳೆಯಬೇಕಾದ ಆ ದಿವಸ ಇದು. ಇಂದು ಕಣ್ಣೀರಿನ ಮೂಲಕವಾಗಿ ನಿಮ್ಮ ಪಾದವನ್ನು ತೊಳೆಯುತ್ತಾ ಇದ್ದೇನೆ ಸ್ವಾಮಿ. ನಿಮ್ಮ ಯೋಗ್ಯತೆಯನ್ನು ನೀವೇನೆನ್ನುವುದನ್ನು ತಿಳಿಯದೆ ಅಮರ ಲೋಕದಲ್ಲಿ ನಾನಿದ್ದೇನೆ, ನನ್ನಷ್ಟು ಎತ್ತರವನ್ನು ಏರಿದವರು ಯಾರಿಲ್ಲ ಎನ್ನುವ ಅಹಂಕಾರ ತಲೆಯನ್ನು ಏರಿದ ಪರಿಣಾಮ ನಿಮ್ಮನ್ನು ವಿಧ ವಿಧವಾಗಿ ನಿಂದಿಸಿದೆ ನಿಂದಿಸಿದೆ. ತಪ್ಪಾಯಿತು. ಲೋಕದ ಒಳಿತಿಗೆ ಬೇಕಾಗಿ ತನ್ನ ತನುವನ್ನೇ ಮುಡಿಪಾಗಿ ತಂದ ಧೀಮಂತ ವ್ಯಕ್ತಿತ್ವ ನಿಮ್ಮದು. ಕೈ ಜೋಡಿಸಿದ್ದೇನೆ, ಪುಣ್ಯ ಪಾದಕ್ಕೆ ವಂದಿಸ್ತಾ ಇದ್ದೇನೆ. ನನ್ನನ್ನು ಕ್ಷಮಿಸಿ, ನನ್ನನ್ನು ಉದ್ಧರಿಸು ಉದ್ಧರಿಸು ಉದ್ಧರಿಸು.
ನನ್ನ ಸಿರಿ ಕುಂದಿದ್ದೇನಮ್ಮ ಈಗ.
ಕುಂದಿರಿ
ಅಮ್ಮ, ಒಂದು ಕ್ಷಣದ ಪ್ರಕರಣ ಎನ್ನುವುದು ಎಂಥ ತಿರುವನ್ನು ಹೊಂದಿತ್ತು ಕೇಳು. ನಾವು ಅದೇ ಅಂತಹ ಕಡು ಕಷ್ಟವನ್ನೆಲ್ಲ ನಿನ್ನ ಮುಂದೆ ವಿನೀತನಾಗಿ ಆಡಿದರೆ ಅದು ಯಾವುದಕ್ಕೂ ಕಿವಿಗೊಡದಂತಹ ನೀನು ಅಡಿಗಡಿಗೆ ಅವನಿಯನ್ನು ನಿಂತರಿಗೆ.
ಸರಿ.
ಹರಿ ಸತ್ಯಾಕೆ ನನ್ನ ಹೆತ್ತಮ್ಮನಾಕಿ ಹೆತ್ತ ತಾಯಿಗೆ ಇನ್ನೊಬ್ಬರು ನಿಂದಿಸುವ ಕಾಲಕ್ಕೆ ಮುನಿಯದ ಸಿಡಿದೇಳದ ಮಗನಿತ್ತು ಮಗನೆಂತಾಗ ತಾನೇ ಹೇಳು. ಸಕಲರಿಗೆ ಅಮೃತಾನವನ್ನು ಕೊಡುವಂತಹ ದರೆಯನ್ನಮ್ಮ ನೀನು ನಿಂದಿಸಿದೆ.
ನಮ್ಮವಳಲ್ಲಮ್ಮ ಹರಿಸತಿ ಯಾಕೆ? ಅದಕ್ಕೆ ಹೆಸರು ಯಜ್ಞಭೂಮಿ ಎನ್ನುವ ಹಾಗೆ ಯಜ್ಞಾಧಿಪನೇ ನಾರಾಯಣ. ಶರದಿಯನ್ನು ಮಥಿಸಿದ ತಾನೊಬ್ಬನೇ ಮಥಿಸಿದ ಕಾಲಕ್ಕೆ ನಿನ್ನಮ್ಮನ ಹುಟ್ಟಾಯಿತಂತೆ. ಸುರಾಸುರಲ್ಲ ನಮ್ಮ ನಮಗೆಂದು ಸ್ಪರ್ಧೆಯನ್ನು ಮಾಡುತ್ತಿರುವ ಕಾಲಕ್ಕೆ ಹರಿಯಾಡಿದನಂತೆ. ನಿಷ್ಕಾಮ ಕರ್ಮ ನಿಸ್ವಾರ್ಥ ಸೇವೆಯನ್ನು ಮಾಡುವಂತಹ ಲೋಕದ ಮುನಿಜನಾಂಗಕ್ಕಿರಲಿ ಎನ್ನುವ ಹಾಗೆ ನಿಸ್ವಾರ್ಥಿಯಾಗಿ ನಿನ್ನನ್ನು ಅಪೇಕ್ಷೆ ಇದೆ. ಅಮ್ಮನಿಗೆ ಮಾಡಿದ ಆಜ್ಞೆ ಮಗಳಿಗೆಲ್ಲದೆ ಹೋಗುವುದಿಲ್ಲವಲ್ಲ. ಅದನ್ನು ಕಡೆಗಣಿಸಿ ಹರಿಯಾಜ್ಞೆಯನ್ನು ತಿರಸ್ಕರಿಸಿದ ಪರಿಣಾಮವಾಗಿ ಕ್ರುದ್ಧನಾಗಿ ಶಾಪವನ್ನು ಕೊಟ್ಟಿದ್ದೇನೆ. ಹಾಗೆಂದು ನಿನ್ನ ಸಿರಿಕುಂದಿ ಹೋಯಿತು ಅಂತ ಯೋಚಿಸಿದೆ. ತುಂಬಿನ ಮೆರೆಯುವ ಹಾಗೆ ತುಂಬಿದ ನದಿಯಾಗಿ ಪ್ರವಹಿಸಮ್ಮನಿ.
ನದಿಯಾಗಿ ಹರಿಯಲೇಬೇಕೆ? ಮುಂದೆ ಗತಿಯೇನು?
ಮುಕ್ತಿಗೆ ಅನುಮತ ಅಂತ ಕೇಳಿದರೆ ನಾನು ಕೊಡಲಾರೆ. ಹೇಳಿದೆ ಅಲ್ಲ, ಗಡ್ಡ ಬಿಟ್ಟವನೇ ನೀನೆಷ್ಟು ಕೊಡಬಲ್ಲೆ. ಮೂರು ಮೂರ್ತಿಗಳಲ್ಲಿ ಹೇಳಿಸಿದರಾದೀತು ಅಂತ ಕೇಳುವಾಗ ಆಗದು ಅಂತ ಆಡಿದೆ. ನಿನಗೆ ಯಾರು ಹೇಳಬೇಕಮ್ಮ? ಇರ್ತಿದ್ದರೆ ಅವಳೊಬ್ಬಳೆ ಅಂಬು ಗಂಧರಿಯಾದಂತಹ ಜಗದಂಬೆ ಬೆಂಬಿಡದೆ ಭಜಿಸು.
ಯಾರು?
ಬರೇ ಕಾವ್ಯದಲ್ಲಿ ಅಲಂಕಾರಕ್ಕಾಡಿದ ಮಾತಲ್ಲಮ್ಮ, ಅವಳಿಗೊಬ್ಬಳಿಗೆ ಸಲ್ಲತಕ್ಕ ಹೆಸರು ಶಂಖದಂತಹ ಕೊರಳುಳ್ಳವಳು. ಶಂಖವನ್ನು ಸರಿಯಾಗಿ ಓದಿದ್ರೆ ಬರುವುದು ಓಂಕಾರ, ತಪ್ಪಿದ್ರೆ ಎಂತದೋ ಬರ್ತದೆ. ಅವಳು ಒಳ್ಳೆ ಸ್ವರದಿಂದ ಅನುಗ್ರಹ ಮಾಡಬೇಕು ಅಂತಾದ್ರೆ ದುಡಿಮೆ ಒಳ್ಳೆಯ ರೀತಿ ನಿನ್ನದ್ದಾಗಬೇಕು. ಅವಳನ್ನು ಬೇಡಿಕೋ, ಅಲ್ಲಿಂದ ಮುಕ್ತಿ ಹೊಂದುವುದಕ್ಕೆ ದಾರಿಯನ್ನು ಅವಳು ಹೇಳ್ತಾಳೆ. ಹೋಗು, ಶುಭವಾಗ.
ಸರಿ, ಪುಣ್ಯಾತ್ಮರ ದಾರಿಯನ್ನು ತೋರಿಸಿದ್ದಾರೆ. ಪ್ರಯತ್ನಿಸಬೇಕಾದ ನನ್ನ ಕರ್ತವ್ಯ. ಆ ಕಡೆಗೆ ಸಾಗ್ತೇನೆ. ಜಯ ಜಯ ಆದಿ ಮಾಯಾದೇವಿ, ಜಯ ಜಯ ಓಂಕಾರ ಸ್ವರೂಪಿಣಿ ಮೈದೋದಯೇ ಪ್ರತ್ಯಕ್ಷಳಾಗು. ಜಯ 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 ಜಯ. ಮಗಳೇ ನಂದಿನಿ, ಅಮ್ಮ.
ಜಯ ಜಯ ಜಗನ್ಮಾತೆ, ನಿನ್ನ ಪುಣ್ಯ ಬಾರಗಿದ ಶತಕೋಟಿ ಪ್ರಣಾಮ ತಾಯಿ. ಮಗುವಂತು ಅಳುವಾಗ ತಾಯಿಯಾದವಳು ಓಡೋಡಿಕೊಂಡು ಬರುವ ಹಾಗೆ ನನ್ನ ಮಾತಿಗೆ ಪ್ರಸನ್ನಳಾದೆಯ ಅಮ್ಮ. ಅಂತರಂಗದ ದುಗುಡವನ್ನು ಯಾವ ರೀತಿಯಲ್ಲಿ ವಿವರಿಸಬೇಕೆನ್ನೋದು ಗೊತ್ತಾಗ್ತಾ ಇಲ್ಲ ತಾಯಿ. ಮುನಿಯ ಶಾಪಕ್ಕೆ ಒಳಗಾಗಿ ನೊಂದು ಹೋದೆ, ಬೆಂದು ಹೋದೆ. ಇದರಿಂದ ಪಾರು ಕಾಣಿಸಿ ನನ್ನನ್ನು ಉದ್ಧರಿಸು ತಾಯೇ, ಉದ್ಧರಿಸು.
ಸುರಭಿಸುತ್ತೆ ನಂದಿನಿ, ನಿನ್ನ ಮನಸ್ಸಿನಲ್ಲಿರುವುದು ಭ್ರಾಂತು.
ಅಮ್ಮ. ಹಾ
ಸ್ವರ್ಗ ಮರ್ತ್ಯ ಪಾತಾಳವೆಂಬಂತಹ ಮೂರು ಲೋಕದಲ್ಲಿ ಸ್ವಾರ್ಥ ಎಂಬುದು ಯಾರನ್ನೂ ಬಿಟ್ಟಿರ.
ಹಾ
ಅಂತೆಯೇ ಸುರ ತರಂಗಿಣಿಯಾದಂತಹ ಗಂಗೆಯು ಅಘನಾಶಿನಿಯಾಗಿ ಧರೆಯಲ್ಲಿ ಹರಿಯಲಿಲ್ಲವೇ?
ಹಾ ಹಾ
ಅಂತೆಯೇ ಜಾಬಾಲಿ ಮಹರ್ಷಿ ಕೊಟ್ಟ ಶಾಪದ ಪ್ರಕಾರ ಧರೆಯಲ್ಲಿ ನದಿಯಾಗಿ ಹರಿಯಲೇಬೇಕು ಮಗಳೇ.
ಹಾ ನದಿಯಾಗಿ ಹರಿಯಲೇಬೇಕೆ? ದೇವಲೋಕವನ್ನು ಸೇರುವ ಸೌಭಾಗ್ಯವೇ ಅಮ್ಮ.
ಮಗಳೇ ನಂದಿನಿ, ಶಾಪವಾಕ್ಯದಂತೆ ನದಿಯಾಗಿ ಧರೆಯಲ್ಲಿ ಹರಿಯಲೇಬೇಕು.
ಅಮ್ಮ. ಹಾ ಹ್ಮ್
ಧರೆಯ ಕ್ಷಾಮವನ್ನು ದೂರೀಕರಿಸುತ್ತ ಎಲ್ಲರ ಪ್ರೀತಿಯ ಪಾತ್ರಳಾಗು.
ಹಾ ಹಾ
ಮುಂದೆ ದುಷ್ಟರ ವದಾಹ ಕಾಲದಲ್ಲಿ ನಿನ್ನ ಕಟಿಭಾಗದಲ್ಲಿ ನಿನ್ನ ಮಗಳಾಗಿ ಜನಿಸುವುದಕ್ಕಿದ್ದೇನೆ.
ಹ್ಮ್ ಹಾ ಹಾ
ಇದು ನಿನ್ನ ಬಾಳ ಸೌಭಾಗ್ಯವೆಂದುಕೋ.
ಹ್ಮ್
ಹೋಗು ಮಗಳೇ, ಶುಭವಾಗಲಿ.
ಭಯವಾಕ್ಯದ ಕೇಳಿದಾಗ ತುಂಬಿ ಬರ್ತಾ ಇದೆ. ನನ್ನ ಕುರಿತಾಗಿ ನಾನು ಆಲೋಚನೆ ಮಾಡೋದಲ್ಲ, ಜಗದ ಜನರ ಕುರಿತಾಗಿ ಯೋಚನೆ ಮಾಡಬೇಕಾದ್ರೆ ಕನಕಾದ್ರಿನ
ಸೊಗಸಾಗಿರುವ ಕನಕಾದ್ರಿ ಶೃಂಗದಿ
ಬಾಗಿ ಶಿರವನು ನಂದಿನಿ ಬಾಗಿ ಶಿರವನು ಲೋಕರಿಗೆ ನೆರವಾಗಲು ಸಾಗಿ ಬಂದಳು ಮಾಘಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ಸಾಗಿ ಬಂದಳು ಮಾಘಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ಆಗಸದ ಬೆಳಗುಳೆಯೆಡೆಗೆ ಸೊಗಸಾಗಿ ಕನಕಾದ ಶೃಂಗರಿ ಹೂಗಳು ಜಲಿಯಿಂದ ಪರಶಿವಗಾಗಮೋತ್ತದಲ್ಲಿ ಬಾಗಿ ಶಿರವನ್ನು ಲೋಕರಿಗೆ ನೆರವಾಗಲೆಲ್ಲದ ಸಾಗಿ ಬಂದಳು ಮಾಘಶುದ್ಧದ ಪೌರ್ಣಮಿಯ ಶುಭ ದಿನದಿ ನದಿಯಾಗಿ ನಂದಿನಿ ನದಿಯಾಗಿ ನದಿಯಾಗಿ. ಆ ಆ ಆ.
ನೇರವಾಗಿ ಕನಕಾದ್ರಿ ಮೇಲೆ ಶಿಖರವನ್ನು ಬಂದು ಸೇರಿದ್ರೆ ಆಕಾಶವನ್ನು ನೋಡಬಾರದು. ಚಕ್ರವರ್ತಿ ಆಸ್ಥಾನದಲ್ಲಿ ವಿರಾಜಿಸುವ ಶ್ವೇತ ಚಿತ್ರದಂತೆ ಕಣ್ಣುಗಳು ಕಣ್ಣುಗಳಿಗೆ ಗೋಚರಿಸ್ತಾ ಇದೆ. ಸರಿ, ಕನಕಾದ್ರಿ ಏರಿದಂತಹ ಸಮಯದಲ್ಲಿ ಆಕಾಶವು ಶುಭ್ರವಾಗಿದೆ. ಸುತ್ತ ಇರುವಂತಹ ಸುಮಗಳನ್ನೇ ಕೊಯ್ದು ಪರಶಿವೆಯ ಪಾದಕ್ಕೆ ಒಪ್ಪಿಸಿದ ಹಾಗಾಯಿತು. ಭಕ್ತಿಯಿಂದ ಅಮ್ಮನಿಗೆ ನಮಸ್ಕಾರ ಮಾಡಿದಾಗ ಗಾಳಿಯಿಂದ ತೇಲಿ ಬಂದಂತಹ ಹೂವನ್ನು ಹಣೆಯನ್ನು ಅಪ್ಪಳಿಸಿತಲ್ಲ. ಮಹಾದೇವಿ ವರಪ್ರಸಾದ ಎನ್ನುವ ಹಾಗೆ ಪರಿಗಣಿಸಿದ್ದೇನೆ. ಧರೆಯ ಕಷ್ಟವನ್ನು ದೂರ ಮಾಡುವ ದಿವಸ ಯಾವಾಗ ಒದಗಿ ಬರ್ತೇನೆ ಹಾಗೆ ಯೋಚಿಸ್ತಾ ಇದ್ರೆ ಬಂದದಗಿದ್ದಲ್ಲ ಶುಭ ದಿನ, ಮಾಘ ಶುದ್ಧದ ಪೌರ್ಣಮಿಯ ಶುಭ ದಿನ ಎಂದು ಯೋಚಿಸುವುದಕ್ಕಿಲ್ಲ. ದೇವ ಧೇನುವಿನ ಸುತನಂದಿನಿ ನದಿಯಾಗಿ ಹರಿತಾಳೆ, ನದಿಯಾಗಿ ಹರಿತಾಳೆ, ನದಿಯಾಗಿ ಹರಿತಾಳೆ.